ವೀಕ್ಷಕರೇ ನಮಸ್ಕಾರ. JEEth media network YouTube ವಾಹಿನಿಯ ವಿಶೇಷ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲ ಸ್ವಾಗತ. ಶ್ರಾವಣ ಮಾಸದಲ್ಲಿ ಮೊಟ್ಟೆ ಮೀನು ತಿನ್ನೋಂಗಿಲ್ಲ, ಚಿಕನ್ನು ಮುಟ್ಟೋಂಗಿಲ್ಲ, ಯಾಕೆ ಗೊತ್ತಾ ಅನ್ನೋ ರಹಸ್ಯದ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹಾಗೇನೇ ಈ ವಿಡಿಯೋಗೆ ಈಗಲೇ ಒಂದು ಲೈಕ್ ಕೊಟ್ಟು ವಿಡಿಯೋದ ಕೆಳಗಡೆ ಓಂ ನಮಃ ಶಿವಾಯ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಈ ಚುಮುಚುಮು ಚಳಿಲಿ ಬಿಸಿ ಬಿಸಿ ಬಿರಿಯಾನಿ ಇಲ್ಲ ಕಬಾಬ್ ಕೊಟ್ರೆ non veg ಪ್ರಿಯರಿಗೆ ಸ್ವರ್ಗ ಸ್ವರ್ಗ ಸಿಕ್ಕಂಗೆ. <laughs> ಅದು ಇಲ್ಲ ಅಂತಂದ್ರೆ ಬಿಸಿ ಅನ್ನ, ಮೀನ್ ಸಾರು, ಎರಡೇ ಎರಡು ಮೀನ್ ಫ್ರೈ ಕೊಟ್ಬಿಟ್ರಂತೂ ಆಹಾ ಏನ್ ಸುಖ ಅಂತೀರಾ. ಅದನ್ನ ಮಾತಲ್ಲಿ ಹೇಳೋಕೆ ಆಗೋದೇ ಇಲ್ಲ ಬಿಡಿ. ತಿಂದವ್ರಿಗೆ ಗೊತ್ತು ಆ ಪರಮಾನಂದ ಎಂಥದ್ದು ಅಂತ. ಒಂದೇ ಒಂದು ದಿನ non veg ಸಿಗದೆ ಇದ್ರೆ ಸಾಕು, ಅವರಿಗೆ ಏನೋ ಅತೃಪ್ತಿ ಆದ ಹಾಗಿರುತ್ತೆ. ಒಂದೆರಡು ದಿನ ಹಾಗೋ ಹೀಗೋ ಕಂಟ್ರೋಲ್ ಮಾಡ್ಕೊಂಡವರು ಕೊನೆಗೆ ಮೂರನೇ ದಿನ non veg ತಿಂದ್ರೇನೆ ಸಮಾಧಾನ ಆಗುತ್ತೆ. ಇಷ್ಟು non veg ಅನ್ನ ಇಷ್ಟಪಡೋರ್ಗೆ shravana masa ಬಂದ್ರೆ ಸಾಕು, ತಲೆನೋವು ಶುರುವಾಗ್ಬಿಡುತ್ತೆ. ಯಾಕಂದ್ರೆ ಶಾಸ್ತ್ರಗಳಲ್ಲಿ ಹೇಳಿರೋ ಹಾಗೆ ಈ ತಿಂಗಳಲ್ಲಿ ಅಪ್ಪಿತಪ್ಪಿಯೂ ಚಿಕನ್, ಮಟನ್, ಫಿಶ್ ಆಗ್ಲಿ ತಿನ್ನೋ ಹಂಗಿಲ್ಲ. ಏನೂ ಇಲ್ಲ, ಮೊಟ್ಟೆ ತಿಂದು ಹೊಟ್ಟೆ ತುಂಬಿಸ್ಕೊಳ್ಳೋಣ ಅಂತ ಲೆಕ್ಕ ಹಾಕಿದ್ರೆ ಅದನ್ನು ಕೂಡ ಮುಟ್ಟೋ ಹಾಗಿಲ್ಲ. ಅದಕ್ಕೆ ಕಾರಣ ಏನು ಅನ್ನೋದನ್ನ ಶಾಸ್ತ್ರಗಳಲ್ಲಿ ಹೇಳಲಾಗಿದೆ. ಅದು ಏನು ಅಂತ ಗೊತ್ತಾದ್ರೆ ಸಾಕು, ನೀವು ಕೂಡ ಇನ್ಮುಂದೆ ಶ್ರಾವಣ ಮಾಸದಲ್ಲಿ ಅಪ್ಪಿ ತಪ್ಪಿ ಮಾಂಸದೂಟವನ್ನ ಮುಟ್ಟೋದಿಲ್ಲ. ಅಷ್ಟಕ್ಕೂ ಈ ಯಾಕೆ ಶ್ರಾವಣ ತಿಂಗಳಲ್ಲಿ ಮಾಂಸದೂಟವನ್ನ ನಿಷೇಧ ಮಾಡಲಾಗಿದೆ ಗೊತ್ತಾ? ಅದನ್ನೇ ಈ ವಿಡಿಯೋದಲ್ಲಿ ನಾವು ನಿಮಗೆ ಹೇಳಕ್ ಹೊರಟಿರೋದು. ಹಾಗಾಗಿ ನೀವು ಈ ವಿಡಿಯೋನ ಕೊನೆ ತನಕ ಸ್ಕಿಪ್ ಮಾಡದೆ ನೋಡಿ, ನಿಮಗೂ ಅರ್ಥ ಆಗ್ಬಿಡತ್ತೆ. shravana masa ಸನಾತನ ಧರ್ಮ ಪಾಲಿಸುವವರ ಪಾಲಿಗೆ ಇದು ಅತ್ಯಂತ ಪವಿತ್ರವಾದ ಮಾಸ. ಆಷಾಢ ಮಾಸದಲ್ಲಿ ದರ್ಶನ ಕೊಡುವಂಥ ವರುಣದೇವ ಶ್ರಾವಣದಲ್ಲಿ ಜೀವನದಿಗಳೆಲ್ಲ ಮತ್ತೆ ಮೈದಳೆದುಕೊಂಡು ಹರಿಯುವಂತೆ ಮಾಡ್ತಾನೆ. ಇನ್ನು ಶಿವನ ಭಕ್ತರಂತೂ ಈ ಮಾಸದ ಒಂದೊಂದು ದಿನವೂ ಶಿವನನ್ನ ಆರಾಧಿಸುವುದಕ್ಕಂತಾನೆ ಮೀಸಲಿಟ್ಟಿರ್ತಾರೆ. ಇನ್ನು ಈ ಮಾಸದ ಇನ್ನೊಂದು ವಿಶೇಷತೆ ಏನು ಅಂತಂದ್ರೆ, ಈ ತಿಂಗಳಲ್ಲಿ ಸಾಲು ಸಾಲಾಗಿ ಹಬ್ಬ ಹರಿದಿನಗಳು ಬರುತ್ತವೆ. ಹಬ್ಬ ಹರಿದಿನ ಅಂದಮೇಲೆ ಮನೆಯ ಹೆಣ್ಣು ಮಕ್ಕಳು ವಿಶೇಷ ಭಕ್ಷ್ಯ ಭೋಜನಗಳನ್ನ ಮಾಡ್ತಾರೆ. ಕುಟುಂಬದವರೆಲ್ಲರೂ ಸೇರಿ ಆ ಊಟವನ್ನ ಸವಿಯೋದೇ ಒಂಥರ ಖುಷಿ. ಇದೆಲ್ಲ ಓಕೆ. ಆದ್ರೆ ಇದೇ ಶ್ರಾವಣ ತಿಂಗಳು ಬಂದ್ರೆ ಸಾಕು, ಕೆಲವರಿಗೆ ಅದೊಂಥರ ಸಂಕಟ ಶುರುವಾಗ್ಬಿಡುತ್ತೆ. ಈ ಶ್ರಾವಣದ ತಿಂಗಳಲ್ಲಿ ಒಂದೊಂದು ದಿನವನ್ನ ಅವರು ಎಣಿಸಿ ಎಣಿಸಿ ಕಳೀತಾ ಇರ್ತಾರೆ. ಈ ತಿಂಗಳು ಮುಗಿದ್ರೆ ಸಾಕು, ಅವರು ಖುಷಿಯಿಂದ ಕುಣಿದಾಡ್ಬಿಡ್ತಾರೆ. ಅಂಥವ್ರು ಯಾರಿದ್ದಾರಪ್ಪ ಅಂತೀರಾ? ಅಂಥವ್ರು ಬೇರೆ ಯಾರೂ ಅಲ್ಲ, ಚಿಕನ್, ಮಟನ್, ಫಿಶ್ ಇವುಗಳನ್ನೇ ಸ್ವರ್ಗ ಅಂತ ಅನ್ಕೊಂಡವರು.
ಹೌದು, ಶ್ರಾವಣ ತಿಂಗಳಲ್ಲಿ non veg ತಿನ್ನೋದನ್ನ ಶಾಸ್ತ್ರಗಳಲ್ಲಿ ನಿಷೇಧ ಮಾಡಲಾಗಿದೆ. ಹೋಗ್ಲಿ ಮೊಟ್ಟೆನಾದ್ರೂ ತಿನ್ಬಹುದಲ್ವಾ ಅಂತ ಅನ್ಕೊಂಡ್ರೆ ಅದನ್ನು ಕೂಡ ತಿನ್ನೋ ಹಾಗಿಲ್ಲ ಅಂತ ಹಿರಿಯರು ಕಟ್ಟುನಿಟ್ಟಾಗಿ ಹೇಳ್ತಾರೆ. ಅಷ್ಟಕ್ಕೂ ಶಾಸ್ತ್ರಗಳಲ್ಲಿ ಯಾಕೆ ಮಾಂಸವನ್ನ ತಿನ್ನಬಾರದು ಅಂತ ಹೇಳಲಾಗಿದೆ? ಈ ಶ್ರಾವಣಕ್ಕೂ ಈ ಮಾಂಸದೂಟಕ್ಕೂ ಅದೇನ್ ಕನೆಕ್ಷನ್ ಅಂತೀರಾ? ಕೇವಲ ಮಾಂಸದ ಊಟವನ್ನ ಅಷ್ಟೇ ಅಲ್ಲ, ಇನ್ನೂ ಕೆಲ ತರಕಾರಿ ಹಾಗೂ ಸೊಪ್ಪನ್ನು ಕೂಡ ಅಪ್ಪಿತಪ್ಪಿಯೂ ತಿನ್ನಬಾರದು ಅಂತ ಹೇಳಲಾಗಿದೆ. ಹಿಂದೂ ಧರ್ಮದ ಪ್ರಕಾರ ಈ ತಿಂಗಳ ಪ್ರತಿದಿನ ನಿರ್ದಿಷ್ಟ ದೇವರಿಗೆ ಮೀಸಲಾಗಿರುತ್ತೆ. ಹೀಗಾಗಿ ಇಡೀ ತಿಂಗಳು ಮಂಗಳಕರ ಅಂತ ಪರಿಗಣಿಸಲಾಗುತ್ತೆ. ಉದಾಹರಣೆಗೆ ಸೋಮವಾರ ಶಿವಪೂಜೆ, ಮಂಗಳವಾರ ಮಂಗಳಗೌರಿ ಪೂಜೆ, ಬುಧವಾರ ಬುಧ ಪೂಜೆ ಮಾಡಲಾಗುತ್ತೆ. ಇನ್ನು ಗುರುವಾರ ಬೃಹಸ್ಪತಿ ಪೂಜೆ, ಶುಕ್ರವಾರ ಜಲಪೂಜೆ ಮತ್ತು ಶನಿವಾರವನ್ನ ಮಾರುತಿ ಪೂಜೆಗಾಗಿ ಇರಿಸಲಾಗುತ್ತೆ. ಅದರಲ್ಲೂ ಶ್ರಾವಣ ಬಂತು ಅಂದ್ರೆ ಸಾಕು, ಒಂದಾದ್ಮೇಲೊಂದು ಹಬ್ಬ ಬರೋದಕ್ಕೆ ಆರಂಭ ಆಗ್ಬಿಡತ್ತೆ. ಕೃಷ್ಣ ಜನ್ಮಾಷ್ಟಮಿ, ರಕ್ಷಾಬಂಧನ ಮತ್ತು ನಾಗಪಂಚಮಿಯಂತಹ ಹಲವಾರು ಪ್ರಮುಖ ಹಿಂದೂ ಹಬ್ಬಗಳು ಇದೇ ಶ್ರಾವಣದಲ್ಲಿ ಬರುತ್ತವೆ. ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಹಿಂದೂ ಧರ್ಮದಲ್ಲಿ ಸಸ್ಯಾಹಾರಿಗಳು ಮಾತ್ರ ಅಲ್ಲ, ಮಾಂಸಾಹಾರಿಗಳು ಇಬ್ರೂ ಇದ್ದಾರೆ. ಈ ಮಾಸದಲ್ಲಿ ಮಾಂಸಾಹಾರಿಗಳು ಸಹ ಮಾಂಸಾಹಾರವನ್ನ ಸಂಪೂರ್ಣವಾಗಿ ತ್ಯಜಿಸಿ ಬಿಡ್ತಾರೆ. ಕಾರಣ ಇಷ್ಟೇ, ಗೌರವ ಮತ್ತು ನಂಬಿಕೆಯ ಸಮರ್ಪಣೆಗಾಗಿ ಪವಿತ್ರ ಮಾಸ ಶ್ರಾವಣದಲ್ಲಿ ಮಾಂಸವನ್ನ ತಿನ್ನೋದು ಬಿಡೋದು ದೊಡ್ಡ ಮಾತಲ್ಲ ಅನ್ನೋದು ಅವರ ಆಲೋಚನೆಯಾಗಿರುತ್ತೆ. ಆಹಾರ ಪದ್ಧತಿ ವೈಯಕ್ತಿಕ ಆಯ್ಕೆಯಾಗಿದ್ರೂ ಕೂಡ ನಮ್ಮ ಪುರಾತನ ಭಗವದ್ಗೀತೆ, ವೇದ, ಪುರಾಣ ಮತ್ತು ಮಹಾಭಾರತದಂತಹ ಹಿಂದೂ ಧರ್ಮ ಗ್ರಂಥಗಳ ಕೆಲವು ಭಾಗಗಳಲ್ಲಿ ಮಾಂಸ ಸೇವನೆಗೆ ಖಂಡನೆ ಇದೆ. ಉದಾಹರಣೆಗೆ ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣನು ತನ್ನ ಸಸ್ಯಾಹಾರದ ಆಯ್ಕೆಯನ್ನ ಘೋಷಿಸುವ ಒಂದು ಭಾಗದಲ್ಲಿ ಒಂದು ಎಲೆ, ಹೂವು, ಹಣ್ಣು ಅಥವಾ ನೀರನ್ನ ನನಗೆ ಪ್ರೀತಿ ಮತ್ತು ಭಕ್ತಿಯಿಂದ ಅರ್ಪಿಸಿದ್ರೆ ಸಾಕು, ನಾನು ಅದನ್ನ ಸ್ವೀಕರಿಸ್ತೇನೆ ಅಂತ ಹೇಳುವ ಪ್ರಸಂಗ ಇದೆ. ಹೀಗಾಗಿ ಪವಿತ್ರ ಮಾಸದಲ್ಲಿ ಹಿಂದೂಗಳು ದೇವರ ಕೃಪೆಗೆ ಪಾತ್ರರಾಗಲು ಮಾಂಸಾಹಾರವನ್ನ ತ್ಯಜಿಸ್ತಾರೆ. ಇದೆಲ್ಲ ನಂಬಿಕೆಗಳ ವಿಚಾರ ಆಯ್ತು. ಇನ್ನು ಆಯುರ್ವೇದ ಶಾಸ್ತ್ರದಲ್ಲೂ ಈ ಶ್ರಾವಣ ಮಾಸದಲ್ಲಿ ಬೇಡವೇ ಬೇಡ ಅಂತ ಉಲ್ಲೇಖ ಮಾಡಲಾಗಿದೆ. ಅದಕ್ಕೂ ಕಾರಣ ಇದೆ. ಅದೇನು ಅಂತಂದ್ರೆ, ಈ ಒಂದು ತಿಂಗಳ ಅವಧಿಯಲ್ಲಿ ನಮ್ಮ ದೇಹದಲ್ಲಿ ರೋಗ ನಿರೋಧಕ ಶಕ್ತಿ ಕಡಿಮೆ ಮಟ್ಟದಲ್ಲಿ ಇರುತ್ತೆ. ಈ ತಿಂಗಳಲ್ಲಿ ಮಾಂಸಾಹಾರ ಅಷ್ಟೇ ಅಲ್ಲ, ಯಾವುದೇ ರೀತಿಯ ಮಸಾಲೆಯುಕ್ತ ಅಥವಾ ಎಣ್ಣೆಯುಕ್ತ ಆಹಾರವನ್ನು ಸೇವಿಸೋದ್ರಿಂದ ರೋಗ ನಿರೋಧಕ ಶಕ್ತಿ ಮತ್ತು ಜೀರ್ಣಾಂಗ ವ್ಯವಸ್ಥೆಯು ಹದಗೆಡುವ ಸಾಧ್ಯತೆ ಹೆಚ್ಚಾಗಿರುತ್ತೆ. ಈ ಕಾರಣಕ್ಕಾಗಿಯೇ ಆಯುರ್ವೇದ ಲಘು ಆಹಾರವನ್ನ ಸೇವಿಸಬೇಕು ಅಂತ ಸೂಚಿಸಿದೆ.
ಇನ್ನು ವೈಜ್ಞಾನಿಕ ದೃಷ್ಟಿಯಿಂದ ಈ ಶ್ರಾವಣ ಮಾಸದಲ್ಲಿ kebab, biryani, grill chicken, butter chicken, mutton masala, fish curry ಇದೆಲ್ಲದ್ರಿಂದ ದೂರ ಯಾಕೆ ಇರಬೇಕು ಗೊತ್ತಾ? ಈ ತಿಂಗಳಲ್ಲಿ ಮೋಡ ಆವರಿಸಿಕೊಂಡಿರುವ ವಾತಾವರಣ ಇರುತ್ತೆ. ಸೂರ್ಯನ ಬೆಳಕಿನ ಕೊರತೆ ಇರೋದ್ರಿಂದ ಮಳೆಗಾಲದ ಸಮಯದಲ್ಲಿ ನಮ್ಮ ಜೀರ್ಣಾಂಗ ವ್ಯವಸ್ಥೆಯು ದುರ್ಬಲ ಆಗೋಗ್ಬಿಟ್ಟಿರುತ್ತೆ. ಅಲ್ಲದೆ ಶ್ರಾವಣ ಮಾಸದಲ್ಲಿ ಧಾರಾಕಾರ ಮಳೆ ಸುರಿತಾ ಇರುತ್ತೆ. ಇದರಿಂದ ಪರಿಸರದಲ್ಲಿ ಶಿಲೀಂಧ್ರ ಸೇರಿದಂತೆ ಇತರೆ ಸೋಂಕುಗಳು ಬೆಳೆಯಲಾರಂಭಿಸುತ್ತವೆ. ಮಳೆಗಾಲದಲ್ಲಿ ಆಹಾರ ಪದಾರ್ಥಗಳು ಬೇಗನೆ ಕೆಡೋದಕ್ಕೆ ಪ್ರಾರಂಭಿಸತ್ವೆ. ಅದರ ದೊಡ್ಡ ಪರಿಣಾಮವು ಮಾಂಸಾಹಾರದ ಮೇಲೆ ಇರುತ್ತೆ. ಹೀಗಾಗಿ ಈ ಸಮಯದಲ್ಲಿ ಮಾಂಸಾಹಾರವನ್ನು ಸೇವಿಸೋದನ್ನ ತಪ್ಪಿಸೋದು ಉತ್ತಮ ಅನ್ನೋದು ವೈಜ್ಞಾನಿಕ ದೃಷ್ಟಿಯಿಂದ ಹೇಳಲಾಗುತ್ತೆ. ಹಾಗೇನೆ ಜಲಚರ ಜೀವಿಗಳನ್ನು ತಿನ್ನಬಾರದು ಅಂತ ಹೇಳಲಾಗುತ್ತೆ. ಅಂದ್ರೆ ಮೀನು, ಸಿಗಡಿ, ಏಡಿ ಇವುಗಳನ್ನು ಸಹ ನಿಮ್ಮ ಆಹಾರ ಪದ್ಧತಿಯಲ್ಲಿ ಇದ್ರೆ ಅದರಿಂದಾನೂ ದೂರ ಇದ್ಬಿಡಿ. ಇದಕ್ಕೆ ಕಾರಣ ಏನಪ್ಪಾ ಅಂತಂದ್ರೆ ಮಳೆಗಾಲದಲ್ಲಿ ಮೀನು ಮತ್ತು ಇತರೆ ಜಲಚರಗಳು ಸಂತಾನೋತ್ಪತ್ತಿ ಮಾಡುತ್ತವೆ. ಈ ಸಮಯದಲ್ಲಿ ಜಲಚರ ಪ್ರಾಣಿಗಳನ್ನ ತಿನ್ನೋದ್ರಿಂದ ಅವುಗಳ ಸಂತಾನೋತ್ಪತ್ತಿ ಕುಂಠಿತವಾಗುತ್ತೆ. ಮಳೆಗಾಲದಲ್ಲಿ ಜಲಚರಗಳಿಗೆ ಸಂತಾನೋತ್ಪತ್ತಿ ಮಾಡೋದಕ್ಕೆ ಯಾವುದೇ ಸಾಕಣೆ ಕೇಂದ್ರಗಳು ಇಲ್ಲದಿದ್ದಾಗ ಜನರು ಮೀನು ಮತ್ತು ಇತರೆ ರೀತಿಯ ಸಮುದ್ರಾಹಾರಗಳನ್ನ ತಿನ್ನೋದನ್ನ ತಪ್ಪಿಸೋದಕ್ಕೂ ಸಹ ಈ ಪದ್ಧತಿ ಬಂದಿರಬಹುದು ಅಂತ ಹೇಳಬಹುದು. ಹಿಂದೂ ಸಂಸ್ಕೃತಿಯಲ್ಲಿ ಯಾವುದೇ ಜೀವಿಗಳನ್ನ ಕೊಲ್ಲೋದು ಅನೈತಿಕ ಅಂತ ಪರಿಗಣಿಸಲ್ಪಟ್ಟಿರೋದ್ರಿಂದ ಜನರು ಮಾಂಸಾಹಾರ ಊಟವನ್ನ ಶ್ರಾವಣ ಮಾಸದಲ್ಲಿ ತ್ಯಜಿಸ್ತಾರೆ. ಕೇವಲ ಮಾಂಸದ ಊಟ ಮಾತ್ರ ಅಲ್ಲ, ಶ್ರಾವಣ ತಿಂಗಳಲ್ಲಿ ಕೆಲವರು ಧಾರ್ಮಿಕ ಕಾರಣಗಳಿಂದಾಗಿ ಉಪ್ಪನ್ನು ಬಿಟ್ಬಿಡ್ತಾರೆ ಅಥವಾ ಒಂದು ಊಟಕ್ಕೆ ಮಾತ್ರ ಉಪ್ಪನ್ನ ಬಳಸ್ತಾರೆ. ವೈಜ್ಞಾನಿಕ ಕಾರಣ ಏನು ಅಂತಂದ್ರೆ ಈ ಮಳೆಗಾಲದಲ್ಲಿ ನಮ್ಮ ದೇಹದಲ್ಲಿ ಸೋಡಿಯಂ ಪ್ರಮಾಣವು ಈಗಾಗಲೇ ತುಂಬಾ ಹೆಚ್ಚಾಗಿರುತ್ತೆ. ಇಂಥ ಪರಿಸ್ಥಿತಿಯಲ್ಲಿ ಸೋಡಿಯಂ ಭರಿತ ಉಪ್ಪನ್ನ ಸೇವಿಸೋದ್ರಿಂದ ನಿಮ್ಮ ಆರೋಗ್ಯಕ್ಕೆ ಹಾನಿಯಾಗುತ್ತೆ. ನೀವು ಉಪ್ಪನ್ನ ತ್ಯಜಿಸೋದಕ್ಕೆ ಸಾಧ್ಯವಾಗದೇ ಇದ್ರೆ ನೀವು ಶ್ರಾವಣ ತಿಂಗಳಲ್ಲಿ ಕಲ್ಲುಪ್ಪನ್ನ ಬಳಸಿದ್ರೆ ಉತ್ತಮ. ಹಾಗೇನೆ ಶ್ರಾವಣ ಮಾಸದಲ್ಲಿ ಬದನೆಕಾಯಿ ಮತ್ತು ಹಸಿರು ತರಕಾರಿಯನ್ನ ತಿನ್ನಬಾರದು ಅಂತ ಹೇಳಲಾಗಿದೆ. ಮಾಂಸದ ಊಟ ಬೇಡ ಅಂದಿದ್ದಕ್ಕೆ ಓಕೆ, ತರಕಾರಿನೂ ಬೇಡವಾ ಅನ್ನೋದು ನಿಮ್ಮ ಪ್ರಶ್ನೆಯಾಗಿದ್ರೆ ಹಸಿ ತರಕಾರಿಯನ್ನ ಹಾಗೆ ತಿನ್ನೋದು ಬೇಡ ಅಂತ ಹೇಳಲಾಗಿದೆ. ಅದರಲ್ಲೂ ಬಿಳಿ ಬದನೆಕಾಯಿಯನ್ನ ಅಶುದ್ಧ ಅಂತ ಪರಿಗಣಿಸಲಾಗಿದೆ. ಇದಕ್ಕೆ ವೈಜ್ಞಾನಿಕ ಕಾರಣ ಏನು ಅಂತಂದ್ರೆ ಈ ಮಾಸದಲ್ಲಿ ಕ್ರಿಮಿಗಳು ಬದನೆಕಾಯಿಯಲ್ಲಿ ಹೆಚ್ಚಾಗಿರುತ್ತವೆ. ಮತ್ತೊಂದೆಡೆ ಹಸಿರು ಎಲೆಗಳ ತರಕಾರಿಗಳು ಸಹ ಕೀಟಗಳನ್ನ ಹೊಂದಿರುತ್ತವೆ. ನೀವು ಈ ತರಕಾರಿಗಳನ್ನ ಸೇವಿಸಿದ್ರೆ ಆ ಹುಳಗಳು ಮತ್ತು ಬ್ಯಾಕ್ಟೀರಿಯಾಗಳು ನಿಮ್ಮ ಹೊಟ್ಟೆಗೆ ಹೋಗುವ ಮೂಲಕ ರೋಗವನ್ನ ಸೃಷ್ಟಿ ಮಾಡುವ ಸಾಧ್ಯತೆ ಇದೆ. ಇನ್ನು ಕೊನೆಯದಾಗಿ ಶ್ರಾವಣ ತಿಂಗಳಲ್ಲಿ ಈರುಳ್ಳಿ ಮತ್ತು ಬೆಳ್ಳುಳ್ಳಿಯನ್ನು ಕೂಡ ತಿನ್ನಬಾರದು ಅಂತ ಹೇಳಲಾಗಿದೆ. ವೈಜ್ಞಾನಿಕ ದೃಷ್ಟಿಯಿಂದ ಹೇಳೋದಾದ್ರೆ ನಮ್ಮ ಜೀರ್ಣಾಂಗ ವ್ಯವಸ್ಥೆಯು ಈ ತಿಂಗಳಲ್ಲಿ ದುರ್ಬಲವಾಗಿರೋದ್ರಿಂದ ಈರುಳ್ಳಿ ಮತ್ತು ಬೆಳ್ಳುಳ್ಳಿಯಿಂದ ತಯಾರಿಸಿದ ಆಹಾರ ಜೀರ್ಣ ಮಾಡ್ಕೊಳ್ಳೋದಕ್ಕೆ ನಮ್ಮ ಜೀರ್ಣಾಂಗ ಕ್ರಿಯೆಗೆ ಕಷ್ಟವಾಗುತ್ತೆ.